ಈಗ ಮೊದಲನೇದಾಗಿ ಈಗ ನಮ್ಮ ನೂತನ ಪ್ರಭಾರಿ ಅಧ್ಯಕ್ಷರಂತ ರಾಜೇಶ್ ಕುಮಾರ್ ಅವ್ರಿಗೆ ನಮ್ಮ ಏನು ಬರಗೇನಹಳ್ಳಿ ಗ್ರಾಮಸ್ಥರು ಹಾಗೂ ನಮ್ಮ ಜಗಣ್ಣನ ಪರವಾಗಿ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಪ ಮೊದಲನೇದಾಗಿ ಈಗ ಏನು ಇವತ್ತು ಪ್ರಭಾವಿ ಅಧ್ಯಕ್ಷರಾಗಿ ಏನೀಗ ಅವರು ಎಷ್ಟು ಎರಡು ತಿಂಗಳಾಗಲಿ ನಾಲ್ಕು ತಿಂಗಳಾಗಲಿ ನೆಕ್ಸ್ಟು ಚುನಾವಣೆ ಬರೋವರೆಗೂ ಅವರು ಪಂಚಾಯತಿಲಿ ಎಲ್ಲ ಮೆಂಬರ್ಗಳನ್ನ ಒಂದು ಒಗ್ಗಟ್ಟಾಗಿ ತಗೊಂಡು ಏನೇ ಅಭಿವೃದ್ಧಿ ಕಾರ್ಯಗಳಿದ್ರೂ ಪಕ್ಷಾತೀತವಾಗಿ ಮಾಡಬೇಕು ಅಂತ ಅವ್ರ ಪರ ನಾನು ಕೇಳ್ಕೊತಾ ಇದ್ದೀನಿ. ಹಾಗೂ ಇವತ್ತು ಏನು ನಮ್ಮ ಜಗಣ್ಣವರು ಇವತ್ತು ನಮ್ಮ ಏನು ಪಂಚಾಯತಿ ಮೆಂಬರ್ಗಳೆಲ್ಲ ಯಾವುದೇ ಥರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ರುದ್ರೇಶ್ ಅವ್ರನ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದೆ ಅವರು ಹೆಚ್ಚಿನದಾಗಿ ಕೆಲಸ ಮಾಡಲಿ, ಮುಂದೆ ಅಭಿವೃದ್ಧಿ ಆಗಲಿ. ನೆಕ್ಸ್ಟು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ. ನೆಕ್ಸ್ಟ್ ಅವರು ತಾಲೂಕ್ ಪಂಚಾಯತಿಗೆ ಕ್ಯಾಟಗರಿಯನ್ನು ಬಂದರೆ ಸ್ಪರ್ಧೆ ಮಾಡಬೇಕು ಅಂತ ನಮ್ಮ ಬರಗೇನಹಳ್ಳಿ ಗ್ರಾಮಸ್ಥರು, ಆಮೇಲೆ ಪಕ್ಕದ ಪಾಳ್ಯದ ಗ್ರಾಮಸ್ಥರುಗಳು ಮತ್ತು ನಮ್ಮ ಹೊನ್ನೇಹಳ್ಳಿ ಪಂಚಾಯತಿ ಎಲ್ಲ ಪ್ರತಿ ಗ್ರಾಮಗಳಲ್ಲೂ ಅವ್ರಿಗೆ ಸಪೋರ್ಟ್ ಮಾಡೋಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಮುಂದೆ ಅವರು ತಾಲೂಕ್ ಪಂಚಾಯತಿ ಚುನಾವಣೆಗೆ ಏನೋ ಕ್ಯಾಟಗರಿ ಬಂದರೆ ಸ್ಪರ್ಧೆ ಮಾಡೇ ಮಾಡ್ತಾರೆ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಜಗಣ್ಣವ್ರು ಏನು ಹೇಳ್ತಾರೋ ಅವರ ಒಂದು ಅವರ ಒಂದು ಇದ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನೆಕ್ಸ್ಟ್ ಏನಾದರೂ ಇವಾಗ ನೆಕ್ಸ್ಟ್ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದರೆ ನಾವು ರಾಜೇಶ್ ಕುಮಾರ್ ಅವ್ರನ್ನ ಕ್ಯಾಟಗರಿ ಬಂದರೆ ಅವ್ರನ್ನೇ ನಿಲ್ಲಿಸಿ ಮಾಡೋಂಥ ಕೆಲಸ ಮಾಡೋಂಥ ಏನು ನಾವು ಈ ಒಂದು ಪಂಚಾಯತಿ ಇವ ಪ್ರಭಾರಿ ಅಧ್ಯಕ್ಷರಾಗಿದ್ದರೆ ಇದು ಮುಂದಿನ ಅವರು ರಾಜಕೀಯಕ್ಕೆ ಒಂದು ಮಾರ್ಗದರ್ಶನ ಆಗ್ತದೆ ಮತ್ತು ಮುಂದೆ ಅವರು ಬೆಳೆಯೋಂಥ ಒಂದು ದಾರಿ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಗಿರೀಶ್ ಅಂತ ಬಿ ಜೆ ಪಿ ಯುವ ಮುಖಂಡರು, ಬರಗೇನಹಳ್ಳಿ.